ನಮಸ್ಕಾರ ಸ್ನೇಹಿತರೆ, ನಾವು 2023ರಲ್ಲಿ draiganfruit ಗಿಡ ಹಚ್ಚಿದ್ದೇವೆ. ವಿಟಮಿನ್ ಇರುವಂತ
ಗಿಡ
ಗಿಡ.
ಇವತ್ತ ಹಣ್ಣು
ಇವತ್ತ ಹಣ್ಣಾಗ್ಯದ, ಹರಿತೀವಿ. ಇವತ್ತು ನಮ್ಮ ಅಣ್ಣ ಪೂಜೆ ಮಾಡ್ತಾರ.
ಮಾಡಪ್ಪ, ಪೂಜೆ ಮಾಡಿ.
ಮಾತಾಡ್ಬೇಕು.
ಸ್ನೇಹಿತರೆ, ಹಿಂದೊಂದು ವಿಡಿಯೋ ಮಾಡಿದ್ದೆ ಈ ಒಂದು ಡ್ರ್ಯಾಗನ್ ಫ್ರೂಟಿಂದು ಹೂ ಬಿಟ್ಟು ಟೈಮ್ದಾಗ. ಈ ಡ್ರ್ಯಾಗನ್ ಫ್ರೂಟದ್ದು ಹೂ ಬಿಡೋ ಟೈಮ್ದಾಗ ಒಂದು ವಿಡಿಯೋ ಮಾಡಿದ್ದೆವು. ಇದ್ರದ ಕಾಯಿ ಹರಿಯೋ ಟೈಮ್ದಾಗ ಹಣ್ಣು ಆದ್ಮ್ಯಾಗ ಮತ್ತೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ನಾವು ಹೇಳಿದ್ದೆವು. ಅದೇ ಪ್ರಕಾರ ಇವತ್ತ ಕಾಯಿ ಭಾಳ ಚಂದ ಹಣ್ಣಾಗ್ಯಾವ. ಆ 13 ಹೂ ಬಿಟ್ಟಿದ್ದು, ಅದ್ರೊಳಗ 4 ಕಾಯಿ ಅಷ್ಟೇ ಉಳ್ದಾವು. ಅದಕ್ಕ ಇವತ್ ನನ್ನ ಮಕ್ಕಳು ಸಾಲಿಗೆ ಇಸ್ಲಿತ್ತಾನ, ಅದಕ್ಕ ಒಂದ್ 2 ದಿವಸ ಸಾಲಿ ಸೂಟಿ ಬಿಟ್ಟು ತನ ಕರ್ಕೊಂಡು ಬಂದೀನಿ. ಅದೇ ಮಕ್ಳು ಈಗ ಪೂಜೆ ಮಾಡ್ಲತ್ತಾರ. ಪೂಜೆ ಮಾಡಿ ನನ್ನ ಹಿರಿ ಮಗ, ನನ್ನ ಸಣ್ಣ ಮಗ ಇಬ್ರು ಕೂಡಿ ಕಾಯಿ ಹರಿತಾರ. ಅದಕ್ಕೆ ಈಗ ಸ್ವಲ್ಪ ಪೂಜೆ ಮಾಡ್ಲಿ ಮೊದಲ. ಪೂಜೆ ಮಾಡಿದ್ಮ್ಯಾಗ ಕಾಯಿ ಹರಿನು. ಈ ಒಂದು ಡ್ರ್ಯಾಗನ್ ಫ್ರೂಟ್ಲಿಂದ ಬಹಳ ಅನುಕೂಲ ಆಗ್ತದ ಜನರಿಗೆ. ಶುಗರ್ ಇರ್ತದ, ಬಿಪಿ ಇರ್ತದ, ಏನೇನೋ ಒಂದು ಕಾಯಿಲೆಗಳು ಇರ್ತಾವು. ಅದಕ್ಕ ಈ ಒಂದು ಕಾಯಿ ತಿಂದ್ರ ಒಂದ್ 50% ರೋಗ ಕಾಯಿಲೆ ಇದ್ರ ವಾಸಿ ಆಗ್ತದ. ಈ ಒಂದು ಹಣ್ಣ ಎಲ್ಲಾರು ತಿನ್ಬೇಕು. ಈ ಹಣ್ಣ ನೋಡ್ಲಕ್ಕ
ಹಚ್ಚೋದೆ.
ಹಚ್ಚ ಅವನಿಗೆ ಹಚ್ಚ.
ನಂಗೆ.
ಈ ಹಣ್ಣಿನೊಳಗ ಒಳಗ ಏನಿರ್ತದ ಅಂದ್ರ ಸಣ್ಣ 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 ಸಾಸ್ಮಿ ಕಾಳದಂಗ ಬೀಜ ಇರ್ತಾವ. ಭಾಳ ಟೇಸ್ಟ್ ಏನ್ ಇರಂಗಿಲ್ಲ ಇದು ಕಾಯಿ, ಭಾಳ ಚಂದ ಇರ್ತದ ನೋಡ್ಲಕ್ಕ. ಇದು ಮ್ಯಾಗಿಂದ ಕೆಂಪಂದ ಎಲ್ಲಾ ತೆಗದ್ರ ಒಳಗ ಒಂದ್ ಗುಂಡಿಗೆ ಇರ್ತದ. ತಿನ್ಬೇಕು, ಭಾಳ ಟೇಸ್ಟ್ ಹತ್ತದ. ಮಧ್ಯಮದಾಗ ಇರ್ತದ, ಅತಿ ಒಂದ್ ರುಚಿನೂ ಇರಂಗಿಲ್ಲ, ಅತಿ ಕೈನೂ ಇರಂಗಿಲ್ಲ, ಮಧ್ಯಮದಾಗ ಇರ್ತದ. ಒಗರ್ ಒಗರ್ನು ಹತ್ತಂಗಿಲ್ಲ, ಏನ್ ಹತ್ತಂಗಿಲ್ಲ, ಭಾಳ ಚಂದ ಹತ್ತದ. ನನ್ನ ಮಕ್ಳಂತೂ ಇದು ಭಾಳ ಪ್ರೀತಿ ಅಂತಿದ್ದಾರೆ. ಅಲ್ಲಿ ಶರಣ ಬಸು ಸಾವ್ಕಾರ ಹೊಲ್ದಂದು ತಗೊಂಡು ಬಂದ್ರ ಅವ್ರಿಗೆ ಹೇಳಿ ತಗೊಂಡ್ ಬರ್ತಿದ್ದೆವು. ಮಕ್ಳು ಭಾಳ ಚಂದ ಅದನ್ನ ಪ್ರೀತಿ ಅಂತ ತಿಂತಿದ್ರು. ಅದಕ್ಕ ಮಕ್ಳಿಗೆ ತಿನ್ಲಕ್ಕ ಆಗ್ಲಿ ಅಂತ ಹೇಳಿ ನಾನೇ ಒಂದ್ ಗಿಡ ತಂದ್ ಹಚ್ಚಿದ್ದೆ. ಇವತ್ತ ಅದರದ್ದು ಹಣ್ಣು ಒಂದ್ 4 ಹಣ್ಣು ಆಗ್ಯಾವು. ಅದಕ್ 4 ಮಂದಿ ಇದೇವು, 4 ಮಂದಿ ಒಂದೊಂದ್ ತಿಂದ್ ಬಿಡ್ತೇವು. ಇದನ್ನ ಹಣ್ಣ ಹರದ ಮ್ಯಾಗ ಇದ್ರ ಒಳಗ್ ಹೆಂಗಿರ್ತಾವ ಅನ್ನೋದು ತೋರಿಸ್ತೇನೆ. ಸ್ವಲ್ಪ ವೇಟ್ ಮಾಡ್ರಿ.
ಕಾಯಿ ಹರಿರಿಪ್ಪ ಈ ಸಲ.
ಕುಂಕುಮ ನೋಡು, ಕುಂಕುಮ.
ಬರ್ರಿ. ಹಾ, ಹರಿ. ಹಾ, ಹರಿರಿ. ಯಾವ ಏನ ಒಂದ್ ಹರಿ. ಶಾಬಾಷ್. ಇದ್ರೊಳಗ್ ಕಾಯಿ ಹೆಂಗಿರ್ತದ ಅನ್ನೋ ತೋರಿಸ್ತೀನಿ ನಾನು. ಇದು ಮ್ಯಾಗ ನೋಡಿದ್ರೆ ಈ ಟೈಪ್ ಕಾಣ್ತದ.
ದಪ್ಪನ ಎರಡವ.
ಇನ್ನ ಎರಡು ಅದಾವ, ಆಮ್ಯಾಗ ಹರಿತೇವ ಮತ್ತ. ಈ ಕಾಯಿ ಹೆಂಗಿರ್ತದ ಅನ್ನೋದು ಹೇಳ್ತೀನಿ, ಹೆಂಗ್ ಸುಲಿಬೇಕು ಅನ್ನೋದು. ಈಗ ಈ ಟೈಪ್ ಹೆಂಗಿರ್ತದ, ಮ್ಯಾಗಿಂದ ತೆಗೆದು ಬಿಡುದು. ಈ ಟೈಪ್ ಸುಲಿದ್ರೆ ಹಿಂಗ್ ಒಳಗ್ ಬೆಳಗ ನೋಡ್, ನನ್ನ ಮಗನ್ ಬಾಯಾಗ ನೀರ್ ಬರ್ಲಾಕತ್ತ, ನನಗೂ ನೀರ್ ಬರ್ಲಾಕತ್ತ. ಸುಮ್ಮ ಅವನ ಹೆಸರ ಮ್ಯಾಗ ಹಾಕ್ಲತ್ತೀನಿ. ಹಿಂಗೆಲ್ಲ ತೆಗೆದು ಹಿಂಗ್ ಕುಲ್ಲ ಆಗಿಬಿಡ್ತದ ಅದು. ಇದು ಎಕ್ದಮ್ ಸಪ್ ಹೊರಗ್ ಬಂದ್ಬಿಡ್ತದ. ಇದು ಈ ಟೈಪ್ ಕಾಯಿ ಇರ್ತದ. ಇದು ಇದ್ರ ಒಳಗ ಹಿಂಗ್ ಒಡೆದ್ ಬಿಟ್ರ ಈ ಟೈಪ್ ಬೀಜ ಬರ್ತಾವ. ಇದು ಬೀಜ ನೋಡಿದ್ರ ಸಾಸ್ಮಿ ಕಾಳು ಟೈಪ್ ಬೀಜ ಕಾಣ್ತಾವ. ಇವೇ ಎಲ್ಲ ವಿಟಮಿನ್ ಒಳಗಿರೋದು. ಈ ಬೀಜನೂ ತಿನ್ಬೇಕು, ಕಾಯಿನೂ ತಿನ್ಬೇಕು.
ಇದ್ರ ಬೀಜ ಬರ್ತಾವಲ್ಲ.
ಬಾಳ ಸೂಪರ್ ಅದ ಕಾಯಿ. ನೋಡ್ ಮಗ ಕಸ್ಕೊಂಡ್ ತಿನ್ಲಕತ್ತ ಮಗ, ಬಹಳ ಜೀವ ಇವನು ಅವನಿಗೆ. ನಾನು ಹೆಂಡತಿ ಒಂದ್ ಸ್ವಲ್ಪ ತಿನ್ನಿಸ್ತೀನಿ ತಡ್ರಿ.
ಮೈಯರ್ ಮೈ.
ಮೊದಲ ನಾನು ಹೆಂಡತಿ ಬಾಳ ಬೈತಿದ್ರು, ಏನ್ರ ತಂದ್ ಏನ್ರ ಹಸ್ತಿಲ್ಲ ಓ ಮಾರಾಯ ಅಂತೇಳಿ. ಆದ್ರ ಈಗ ಒಂದ್ ಕಾಯಿ ತಿನ್ಸಾನ, ಏನ್ ರುಚಿ ಅದ ಅಂತ ಹೇಳ್ತಾಳ. ಅದಕ್ಕ ಇದು ಕಾಮ್ ಕಸ್ತೂರಿ ಬೀಜ ಟೈಪ್ ಅದ ನೋಡು ಒಳಗೆಲ್ಲ. ಒಳಗ್ ಬೀಜ ಕಾಮ್ ಕಸ್ತೂರಿ ಬೀಜ ಇದು ಎಲ್ಲ ಸೇಮ್ ಇರ್ತದ. ಅದಕ್ಕೆ ಈಗ ಏನ್ ತೆಲ ನೀ ಹಚ್ಚಿದ್ ಬಾಳ ಚಲೋ ಅದಲ್ಲ ಗಿಡ, ಹಿಂಗೆ ಚಲೋ ಆಯ್ತಳ ಅಂತೇಳಿ ಟೇಸ್ಟ್ ಮಾಡಿ ತಿಲ್ಲಕತ್ತಾಳ ನನ್ನ ಹೆಂಡತಿ ಸದ.
ನೀವು ನಿಮ್ಮ ಮನ್ಯಾಗ ಇಂಥದೊಂದು ಅಗಿ ತಗೊಂಡ್ ಬಂದ್ ಹಚ್ಚ್ರಿ, ಕಾಯಿ ಆಗ್ತಾವು. ಇದಕ್ಕೇನ್ ಗೊಬ್ಬರ ಇಲ್ಲ ಏನಿಲ್ಲ, ಬರೇ ಒಂದ್ ಚೂರು ನೀರ್ ಹಾಕಿದ್ರೆ ಸಾಕು. ನಾನು ಇದಕ್ಕೇನು ಖರ್ಚು ಮಾಡಿಲ್ಲ. ಒಂದು ದಿವಾಳ ಕೊಡಿ ನಮ್ಮ ಮಾವನ ಪಂಚರ್ ಅಂಗಡ್ಯಾಗ ಇದನ್ನ ಒಂದು ಟೈರ್ ತೊಗೊಂಬಂದಿನಿ, ಒಂದ್ ಕಟ್ಟಿಗೆ ನಿಂದ್ರಿಸೀನಿ. ನಾನ್ ಮೊದಲ ಬಿಜೆಪಿ ಅಧ್ಯಕ್ಷ ಇದ್ದಾಗ ಎಲ್ಲ ಜೆಂಡಾಗಳು ಸ್ವಲ್ಪ ತಗೊಂಡಿದ್ದೆ, ಖರೀದಿ ಮಾಡಿದ್ದು ಸ್ವಲ್ಪ ಉಳಿದಿದ್ದು ಈ ಕಟ್ಟೀನಿ. ಇದೇನು ಯಾವ್ದು ಖರ್ಚಿಲ್ಲ ಏನಿಲ್ಲ, ಖರ್ಚಿಲ್ಲಾರ್ದಂಗ ಕಾಯಿ ತೊಗೊಂಬಂದಿನಿ. ತಾವು ಒಂದು ಇದು ಗಿಡ ಹಚ್ರಿ, ಕಾಯಿ ತಿಂದ್ರೆ ಎಲ್ಲ ಒಂದು ರೋಗ ಯಾವ ಬರಂಗಿಲ್ಲ. ಶುಗರ, ಬಿಪಿ ಇವು ಬೇರೆ ಬೇರೆ ಯಾವುದೇ ಕಾಯಿಲೆ ಇದ್ರು ಸಹಿತ ಭಾಳ ಚಂದ. ನಿಮ್ದು ಅರ್ಧ ನೀವ ಇದ್ರಾಗ ಈ ಹಣ್ಣದೊಳಗೆ ಅರ್ಧ ಕಾಯಿಲೆಗಳು ಮಾಯ ಆಗ್ತಾವು. ನೀವು ನನ್ನಂಗ ಒಂದ್ ಗಿಡ ಹಚ್ಚಿ ನೀವು ಹಣ್ಣು ತಿನ್ರಿ. ನಮಸ್ಕಾರ.
ನಮಸ್ಕಾರ.